ಮಾಡ್ಬೇಕಂತ ಅನಿಸ್ತದಲ್ಲ.
ಇಷ್ಟೆಲ್ಲ ಧೂಳಿತ್ತ ಅಂತ ಹೇಳಿ ನಮ್ಮ ಮನೆಯಲ್ಲಿ ಉಳಿಯೋ ಅಕ್ಕ ಬಂದ್ರು ನನ್.
ಧಕ.
ಹಲೋ ಸ್ನೇಹಿತರೆ, welcome back to my channel. ನಮ್ಮ ಮನೆಯವ್ರು ಇವತ್ತು ಅಗಾರ ಅವ್ರದ್ದು ವ್ಯಾಕ್ಯೂಮ್ ಕ್ಲೀನರ್ ತರಿಸಿದ್ದಾರೆ ಅಮೆಝಾನ್ ಇಂದ. ಅದನ್ನ ಸೆಟ್ ಮಾಡ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು ಕೆಳಗಡೆ. ಏನ್ ತರಿಸಿದ್ರಿ?
Vacuum cleaner. Cleaning ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ ಅನ್ನೋ ಸಲುವಾಗಿ. ಕಾರಿಂದು ಡಸ್ಟ್, ಒಳಗಡೆ ಡಸ್ಟ್, ಆಮೇಲೆ ಸೋಫಾ, ಆಮೇಲೆ ಇದೆಲ್ಲ ನಿಂಗೆ ಅವಾಗ ಅವಾಗ ಕ್ಲೀನಿಂಗ್ ಮಾಡ್ಬೇಕಂತ ಅನಿಸ್ತದಲ್ಲ, ಅದ್ರಗೋಸ್ಕರ ಆನ್ಲೈನ್ ಇಂದ ತರಿಸಿದ್ದು. ತುಂಬಾ ಎಫೆಕ್ಟಿವ್ ಆಗಿದೆ.
ಬನ್ನಿ, ಇವಾಗ ಕ್ಲೀನ್ ಮಾಡುವ ಹಾಗಾದ್ರೆ.
ಇದರದ್ದು ಡೆಮೋ ಒಂದ್ಸಲ ತೋರಿಸ್ತೀನಿ ನಿಮ್ಗೆ.
ಇದು ಅಗಾರೋ ಅವರ ಅಪ್ರೈಟ್ ವ್ಯಾಕ್ಯೂಮ್ ಕ್ಲೀನರ್. ಇದರೊಟ್ಟಿಗೆ ಏನೆಲ್ಲ ಬರ್ತದೆ ಅಂತ ಇವಾಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೇನ್ ಯೂನಿಟ್ ಸಿಗ್ತದೆ, ಹಾಗೇನೆ ಅಪ್ರೈಟ್ ಹ್ಯಾಂಡಲ್ ಕೂಡ ಸಿಗ್ತದೆ, ನೋಸಲ್, ಹಾಗೇನೆ floor brush connector, multipurpose brush ಕೂಡ ಸಿಗ್ತದೆ. ಇದನ್ನ ಇವಾಗ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಮೊದ್ಲಿಗೆ ಸೋಫಾನ ಕ್ಲೀನ್ ಮಾಡುವ. ಇದು ಲೈಟ್ ವೇಟ್ ಹಾಗೇನೆ ಪೋರ್ಟೇಬಲ್ ಇದೆ. 0.8 ಲೀಟರ್ ಅಷ್ಟು ಡಸ್ಟ್ ಅನ್ನ ಹೀರ್ಕೊಳ್ಳುವಷ್ಟು ಕೆಪಾಸಿಟಿ ಇದೆ ಇದರಲ್ಲಿ. ಇದರ ಪವರ್ 800 ವ್ಯಾಟ್ ನಷ್ಟಿದೆ. ಸೋಫಾ ಎಲ್ಲ ಕ್ಲೀನ್ ಮಾಡ್ದೆ, ಹಾಗೇನೆ ಬೆಡ್ ಕ್ಲೀನ್ ಮಾಡ್ತೀನಿ ಅಂತ ನಮ್ಮನೆಯವರು ಬೆಡ್ ಅನ್ನ ಕ್ಲೀನ್ ಮಾಡ್ತಾ ಇದ್ರು. ಇವೆಲ್ಲ ಕ್ಲೀನ್ ಆಗಿದ ನಂತರ ತೋರಿಸ್ತೀನಿ ನಾನು ಎಷ್ಟು ಡಸ್ಟ್ ಅನ್ನ ಅದು ಹೀರ್ಕೊಂಡಿದೆ ಅಂತ. ತುಂಬಾ ನೀಟಾಗಿ ಕ್ಲೀನ್ ಆಗ್ತದೆ. ಬೆಡ್ ಅಷ್ಟೇ ಅಲ್ಲ, ಕಾರ್ಪೆಟ್ ಎಲ್ಲ ಕ್ಲೀನ್ ಮಾಡಬಹುದು, ಹಾಗೆ ಫ್ಲೋರ್ ಎಲ್ಲಾನು ಕೂಡ ಕ್ಲೀನ್ ಮಾಡಬಹುದು. ತುಂಬಾ ನೀಟಾಗಿ ಕ್ಲೀನ್ ಆಗ್ತದೆ. ಸೋಫಾ ಹಾಗೇನೆ ಬೆಡ್ ಅನ್ನ ಕ್ಲೀನ್ ಮಾಡಿದ್ವಿ. ನಂತರ ಇದನ್ನ ಓಪನ್ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಡಸ್ಟ್ ಇದೆ ಅಂತ. ಇಲ್ಲಿ ನೀವು ನೋಡ್ಬಹುದು, ತುಂಬಾ ನೀಟಾಗಿ ಕ್ಲೀನ್ ಆಗ್ತದೆ. ನಾನಿಲ್ಲಿ ನಿಮ್ಗೆ ತೋರ್ಸೋದಕ್ಕೆ ಅಂತ ನೆಲದ ಮೇಲೆ ಹಾಕಿದ್ದೀನಿ. ಇಷ್ಟೊಂದು ಡಸ್ಟ್ ಇತ್ತು ಬೆಡ್ ಮತ್ತೆ ಸೋಫಾಗೆ ಸೇರ್ಬಿಟ್ಟು. ಕ್ಲೀನಿಂಗ್ ಮಾಡುವಾಗ ನಮ್ಗೆ ಅನ್ಸಿರ್ಲಿಲ್ಲ ಇಷ್ಟೆಲ್ಲ ಧೂಳಿದೆ ಅಂತ ಹೇಳ್ಬಿಟ್ಟು. ಎಲ್ಲಾ ತರಹ ಡಸ್ಟ್ ಅನ್ನ ಕ್ಲೀನ್ ಮಾಡ್ಬೋದು. ಹಾಗೆ ಕಾರಿಂದು ಈ ಸೀಟ್ ಎಲ್ಲ ಇರ್ತದಲ್ವಾ, ಅಲ್ಲಿನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಹಾಗೆ ಕೆಳಗಡೆ ಬಂದ್ವಿ. ಕೆಳಗಡೆ ಮನೆ ಸೋಫಾ ಸೀಟ್ ಎಲ್ಲಾನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ ಮಗ ಇಲ್ಲಿ ಸ್ವಲ್ಪ ಉದುರಿಸ್ಬಿಟ್ಟು ಇಟ್ಟಿದ್ದ, ಅಂದ್ರೆ ಇದು ಕ್ಲೀನ್ ಮಾಡ್ತದ್ಯಾ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿನೂ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಹಾಗೆ ಒಳಗಡೆ ಪಾಪುದು ಬೆಡ್ ಕೂಡ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ನಂತರ ಬೆಡ್ ಅನ್ನು ಕೂಡ ಕ್ಲೀನ್ ಮಾಡಿದ್ವಿ ಪಾಪುದು. ಇಲ್ಲಿನೂ ಅಷ್ಟೇನೆ ತುಂಬಾ ನೀಟ್ ಆಯ್ತು, ಅಂದ್ರೆ ಸುಮಾರಷ್ಟು ಧೂಳ್ ಹೋಯ್ತು.
ಹಾಗೆ ಇದರ ವೈರ್ ಲೆಂತ್ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ, ತುಂಬಾ ಉದ್ದಕ್ಕಿದೆ. ಇದರ ಪ್ರೈಸ್ ಕೇಳೋದಾದ್ರೆ ತುಂಬಾ ಏನ್ ಹೆವಿ ಇಲ್ಲ. ಇದರ ಬೆಲೆ ಬಂದು 1999 ರೂಪಾಯಿ ಇದೆ. ಇಲ್ಲಿನೂ ಕ್ಲೀನ್ ಎಲ್ಲ ಮಾಡಿದ್ವಿ, ಕೆಳಗಡೆ ಬೆಡ್, ಸೋಫಾ ಸೀಟ್ ಎಲ್ಲಾನು. ಇಲ್ಲಿನೂ ಇಷ್ಟು ಧೂಳು ಸಿಕ್ತು. ನನ್ ಮಗ ಅಂತೂ ನೋಡ್ತಾನೆ ಇದ್ದ, ಇಷ್ಟೆಲ್ಲ ಧೂಳಿತ್ತ ಅಂತ ಹೇಳ್ಬಿಟ್ಟು. ಇನ್ನ ಒಂದ್ ಫಿಕ್ಸ್ ಮಾಡ್ಕೊಂಡ್ರೆ ಈ ತರ ಫ್ಲೋರ್ ಎಲ್ಲ ಕ್ಲೀನ್ ಮಾಡ್ಬಹುದು. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀನಿ, ಸ್ವಲ್ಪಕ್ ಮಾತ್ರ ಕ್ಲೀನ್ ಮಾಡಿರುವಂತದ್ದು. ಇಲ್ಲಿನೂ ಅಷ್ಟೇನೆ ತುಂಬಾ ನೀಟಾಗಿ ಕ್ಲೀನ್ ಆಯ್ತು. ಈ ತಲೆ ಕೂದ್ಲೆಲ್ಲ ಬಂತು ಇಲ್ಲಿ ಹೊರಗಡೆ ಕ್ಲೀನ್ ಮಾಡಿದಾಗ. ಇಲ್ಲಿ ನೀವು ನೋಡ್ತಾ ಇರ್ಬಹುದು, ತಲೆ ಕೂದ್ಲೆಲ್ಲಾನು ಮನೆ ಒಳಗಡೆ ತಲೆ ಕೂದ್ಲು ಬಿದ್ದಿರ್ತದಲ್ವಾ, ಅದೆಲ್ಲಾನು ಕೂಡ ಬಂತು. ನನ್ಗೆ ಆಶ್ಚರ್ಯ ಆಯ್ತು, ಇಷ್ಟು ನೀಟಾಗಿ ಕ್ಲೀನ್ ಆಗ್ತದ ಅಂತ ಹೇಳ್ಬಿಟ್ಟು. ತುಂಬಾ ನೀಟಾಗಿ ಕ್ಲೀನ್ ಆಗ್ತದೆ.
ಸೂಪರ್ ಕ್ಲೀನ್ ಆಯ್ತು. ಸೋಫಾ, ಬೆಡ್ ಎಲ್ಲ. ಈ ಕಾರ್ಪೆಟ್ ಎಲ್ಲ ಕ್ಲೀನ್ ಮಾಡ್ಬೋದಲ್ಲ? ಕಾರ್ಪೆಟು ಕ್ಲೀನ್ ಆಗ್ತದೆ. ನಮ್ಮ ಮನೆಯಲ್ಲಿ ಕಾರ್ಪೆಟ್ ಇಲ್ಲ, ಹಾಗಾಗಿ ಕ್ಲೀನ್ ಮಾಡ್ಲಿಲ್ಲ. ಈ ಅಗಾರೋ ಅವರ ವ್ಯಾಕ್ಯೂಮ್ ಕ್ಲೀನರ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಇದನ್ನ ಬೈ ಮಾಡಬಹುದು ಬೇಕಂತಂದಲ್ಲಿ. ಈ ಅಗಾರೋ ಅವರ ವ್ಯಾಕ್ಯೂಮ್ ಕ್ಲೀನರ್ಗೆ 1 ಇಯರ್ ವಾರಂಟಿ ಇರ್ತದೆ. ಒಂದ್ ವರ್ಷದ ಒಳಗಡೆ ಏನೇ ಆದ್ರೂ ನಿಮ್ಗೆ ರಿಪ್ಲೇಸ್ಮೆಂಟ್ ಸಿಗ್ತದೆ.
ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ನಾನಿವತ್ತು ಊಟಕ್ಕೆ ಪಲಾವ್ ಮಾಡಿದ್ದೆ. ಪಲಾವ್ ಜೊತೆ ರಾಯ್ತ ಮಾಡ್ಕೊಳ್ಳೋಣ ಅಂತ ನಾನು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೌತೆಕಾಯಿ ಹಾಗೇನೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲಾನು. ಗಂಟೆ ಸುಮಾರು 1 ಆಗಿತ್ತು. ಆವಾಗ ನಾನು ರಾಯ್ತ ಕೂಡ ಮಾಡಿಟ್ಕೊಂಡೆ. ಮೊಸರನ್ನ ಮನೆಯಲ್ಲೇ ಮಾಡ್ಕೊಳ್ತೀನಿ ಇತ್ತೀಚೆಗೆ ಪ್ರತಿದಿನ. ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ರಾಯ್ತ ಕೂಡ ಮಾಡ್ಕೊಂಡೆ. ಹಾಗೆ ಇಲ್ಲಿ ನನ್ ಮಗ ಸ್ವಲ್ಪ ಪೇಪರ್ ಎಲ್ಲ ಸುಟ್ಬಿಟ್ಟು ಸ್ವಲ್ಪ ಈ ಏನ್ ಹೇಳ್ತೀವಿ, ಧೂಳೆಲ್ಲ ಮಾಡಿಟ್ಬಿಟ್ಟಿದ್ದ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಕ್ಲೀನ್ ಮಾಡೋದಕ್ಕೆ ಬಂದೆ. ಇಲ್ಲ ಅಂತಂದ್ರೆ ಮತ್ತೆ ಬಂದವನೇ ಸ್ಕೂಲಿಂದ ಆಟ ಆಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಹೇಳಿದ್ರೆ ಕೇಳೋದಿಲ್ಲ. ಇತ್ತೀಚೆಗೆ ಬೆಂಕಿ ಆಟ ಜಾಸ್ತಿ, ಪೇಪರಿಗೆಲ್ಲ ಬೆಂಕಿ ಹಚ್ತಾ ಇರ್ತಾನೆ, ಈ ರಟ್ಟಿನ ಬಾಕ್ಸಿಗೆಲ್ಲಾನು. ಹಾಗೆ ಮೆಟ್ಲೆಲ್ಲ ಗುಡಿಸ್ಬಿಟ್ಟು ಬಂದೆ ನಾನು, ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಣ ಅಂತ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. 1:15 ಆಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಬಂದ್ರು ಊಟಕ್ಕೆ.
ಢಾಕಾ.
ಇದೇನು ಇಷ್ಟು ಸಣ್ಣ ತಂದ್ರೆ?
ಮತ್ತೆ ದೊಡ್ಡದು ಹೇಳಿದೆ ನೀನು.
ಇರ್ಲಿ ಬಿಡಿ, ನಾನೇ ಹೋದಂಗೆ ಅನ್ಕೊಳ್ವ ಅಂತ. ಆ ರೈನ್ ಕೋಟ್ ತೆಗಿಬೇಕಲ್ಲ ಅಲ್ಲಿಂದ.
ಇರ್ಲಿ, ಯಾವಾಗ ಮಳೆಗಾಲ ಚಾಲು ಆಗ್ತದೆ ಗೊತ್ತಾಗುದಿಲ್ಲ. ಯಾವಾಗ ಮಳೆಗಾಲ ಚಾಲು ಆಗ್ತದೆ, ಯಾವಾಗ ಬೇಕಾಗ್ತದೆ ಹೇಳೋಕ್ಕಾಗಲ್ಲ.
ಫುಲ್ ಧೂಳಾಗುತ್ತೆ. ತೆಗೆದು ಫೋಲ್ಡ್ ಮಾಡಿ ಎತ್ತಿಡುವ ಅಂತ.
ಹೇಗಿದ್ದೀರಿ ಎಲ್ಲರೂ? ಕಮೆಂಟ್ ಮಾಡಿ.
ಏನಿವತ್ತು ಊಟಕ್ಕೆ?
ಸ್ಪೆಷಲ್.
1:15.
ಹೀಗೆ ಊಟಕ್ಕೆ ಹಾಕು.
ಹೀಗೆ ಊಟಕ್ಕೆ ಹಾಕ್ತೇವೆ. 1:15 ಆಯಿತು. ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು ಹೊರಗಡೆ ಹೋಗುವ ಅಂತೆ? 12:30, 12:45. ನಂಗೆ ಹಸಿವೆ ಆಯ್ತಿತ್ತು, ಅದಕ್ಕೆ ಬೇಡ ಅಂತ ಹೇಳಿದೆ.
ಎಲ್ಲದಕ್ಕೂ ಇಲ್ಲೇ ಅದಲ್ಲ. ಹಸುವಾದ ನಂತರ ಎಲ್ಲ ತ್ಯಾಗ ಆಗ್ಬಿಡ್ತದೆ, ಯಾವುದು ಬೇಡ.
ಸ್ವಲ್ಪ ಶಾಪಿಂಗ್ ಇತ್ತೆಲ್ಲ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ. ARMಗೆ ಹೋಗಬೇಕಾಗಿತ್ತು, ಅಲ್ಲಿಂದ ನಾವೆಲ್ಟಿ ಬಜಾರ್ ಬರಬೇಕಾಗಿತ್ತು, ಅಲ್ಲಿಂದ ಪುರೋಹಿತ್ ಫ್ಯಾನ್ಸಿ ಸ್ಟೋರ್ಗೆ ಹೋಗಬೇಕಾಗಿತ್ತು, ಅಲ್ಲಿಂದ ಬೇಕ್ರಿ ಹೋಗಬೇಕಾಗಿತ್ತು.
ಹಸುವೆ ಕಂಟ್ರೋಲ್ ಮಾಡೋಕೆ ಆಗುದಿಲ್ಲ ಇವಳಿಗೆ.
ಇವತ್ತು ಲಿಂಬು ಶರ್ಬತ್ತು ಮಾಡಲಿಲ್ಲ, ಹಂಗಾಗಿ ಹಸಿವೆ ಆಯಿತು. ಊಟ ಮಾಡುವ. ಏನೂ ತಿನ್ನಲೇ ಇಲ್ಲ. ಬೆಳಿಗ್ಗೆ 2 ದೋಸೆ ತಿಂದಿದ್ದೆ ಇವತ್ತಷ್ಟೇ, 2 ದೋಸೆ ತಿಂದಿದ್ದೆ ಇವತ್ತು.
ನಿಂಗೆ 2 ತಿನ್ನು ಅಂತ ನಾ ಹೇಳಿದ್ನ? ಮಾಡೋಳು ನೀನು. 4 ತಿನ್ನಬೇಕು, 5 6 ತಿನ್ನಬೇಕು.
ಸರಿ, ಊಟಕ್ಕೆ ಹೋಗುವ. ಸಂಜೆ ನೋಡುವ, ಹೋಗೋಕ್ಕಾದ್ರೆ ಒಂದು ರೌಂಡ್ ಹೋಗಿ ಬರುವ, ಇಲ್ಲ ಅಂದರೆ ಇಲ್ಲ.
ಸಂಜೆ ಆಗೋದಿಲ್ಲ, ಪಾಪು ಇರ್ತದೆ.
ಪಾಪು ಇರ್ತ.
ಬಾ.
ಹೋಗುವ ಊಟಕ್ಕೆ.
ಇವತ್ತು ನಾನು ಬಾಸುಮತಿ ರೈಸಲ್ಲಿ ಪಲಾವ್ ಮಾಡಿದ್ದೆ. ಓಪನ್ ಪಾತ್ರೆನಲ್ಲಿ ಮಾಡಿದ್ದೆ. ನನಗೆ ಬಾಸುಮತಿ ರೈಸಲ್ಲಿ ಪಲಾವ್ ಮಾಡಿದಾಗ ಓಪನ್ ಪಾತ್ರೆನಲ್ಲಿ ಮಾಡಿದ್ರೆ ತಿನ್ನೋದಕ್ಕೆ ಇಷ್ಟ ಆಗ್ತದೆ. ಅಂದ್ರೆ ನಾನು ರೈಸನ್ನ ಮೊದಲಿಗೆ ಕುಕ್ ಮಾಡ್ಕೊಳ್ತೀನಿ, ನಂತರ ಈ ಪಲಾವ್ ಸಾಮಗ್ರಿ ಎಲ್ಲ ಹಾಕ್ಬಿಟ್ಟು, ಅಂದ್ರೆ ಬೇಯಿಸ್ಕೊಂಡು ನಂತರ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಈ ನಾರ್ಮಲ್ ಸೋನಾ ಮಸೂರಿ ರೈಸ್ ಆದ್ರೆ ಕುಕ್ಕರಲ್ಲಿ ಮಾಡ್ಕೊಳ್ತೀನಿ. ಇವತ್ತು ಪಲಾವ್ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದ್ರ ಜೊತೆ ಮೊಸರು ಬಜ್ಜಿ ಹಾಕೊಂಡು ತಿಂದಿದ್ದಾಯ್ತು. ಹಾಗೆ ಸೌತೆಕಾಯಿ ಕೂಡ ಇತ್ತು ಊಟಕ್ಕೆ.
ನೆನ್ಸೇ ಬಿಟ್ಟೆ. ಯಾಕೆ ನೆನ್ಸ್ದೆ? ಯಾಕೆ ನೆನ್ಸ್ದೆ? ಮುಚ್ಚು ಬಾಯಿ ಮುಚ್ಚು ಸೆ.
ಎಂತ?
ಹಾಯ್ ಮಾಡು, ತೋರಿಸ್ಬೇಡ ಚಾಕಿ ಎಲ್ಲ.
ಚಾಕ್ಲೇಟ್ ಅಲ್ಲ, ಔಷಧಿ.
ಗುಳುಗ್ಗಿ ಮಾತ್ರೆ ತಿಂತಿದ್ದಿ, ಗಮ್ಮಂತದಲ್ಲ ಮಾತ್ರೆ. ಸುಳ್ಳು
ಸಣ್ಣ ಪಪ್ಪ ಅಂದ್ರೆ ಇಷ್ಟ ಇಲ್ಲ.
ಸಣ್ಣ ಪಾಪನ ಕಂಡ್ರೆ ಇಷ್ಟ ಇಲ್ವೇ? ಇವತ್ತೆಂತ ಜಗಳ ಐತೇನೆ ಇಬ್ರಿಗೂ? ಎಂತರ ಸಲುವಾಗಿ ಜಗಳ ಐತೆ?
ಪೊಡಿ.
ಚಿಕ್ಕಮ್ಗೆ ಎಂತ ತಂದು ಕೊಟ್ಟೆ ಮಗ?
ಚಾಕ್ಲೇಟ್ ನಾ ಸೀವಿದದು.
ಸುಳ್ಳು ಹೇಳ್ತಾ.
ಇಲ್ಲ.
ಡೇರಿ ಮಿಲ್ಕ್ ತಂದು ಕೊಟ್ಟ ಮಗ.
ಇಲ್ಲ, ನಾ ಸೀವಿದೆ ಅದು. ಹೌದು.
ಗುಡ್ ಬಾಯ್.
<laughs> ನಾ ಸೀವ್ಲಿಲ್ಲ.
ಚಿಕ್ಕಮ್ಮ ಮಗಮ್ಮ.
Thank you ಮಗನೇ.
ಎಂತಕ್ಕೆ?
ಡೈರಿ ಮಿಲ್ಕ್ ತಂದು ಕೊಟ್ಟದಕ್ಕೆ.
ಆಯ್ತು, ಎಲ್ಕೊಂಡೇನಿ. Happy birthday to you.
ಯಾರ್ದು?
Happy birthday.
ಓ, ಅಲ್ಲಿ ಅಜ್ಜಂದಲ್ಲರೂ 2 ನಿಮಿಷ ಮಾತಾಡ.
ನೆಕ್ಸ್ಟ್ ಡೇ ನಮ್ಮಮ್ಮ ಬಂದಿದ್ರು, ಬೆಳಿಗ್ಗೆನೆ ಬಂದಿದ್ರು. ವಿಡಿಯೋ ಮಾಡೋದಕ್ಕೆ ನಾನು ಮರ್ತು ಹೋಗಿದ್ದೆ, ಅಂದ್ರೆ ಅಮ್ಮನ್ ಜೊತೆ ಮಾತಾಡ್ತಾ ಇದ್ದೆ. ಹಾಗಾಗಿ ತುಂಬಾ ದಿನಗಳಾಗಿತ್ತು ಅಮ್ಮ ನಮ್ಮನೆಯಲ್ಲಿ ಉಳಿಯೋದಕ್ ಬರ್ದೇನೆ, ಒಂದ್ ವರ್ಷನೇ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಮ್ಮನೆಯವರು ಊಟಕ್ ಬಂದಿದ್ದೆ ಕೇಳಿದ್ರು, ಅಮ್ಮ ಬಂದಿದ್ದನ್ನ ವಿಡಿಯೋನಲ್ಲಿ ಹೇಳಿದ್ಯಾ ಅಂತ. ನಾನು ವ್ಲಾಗೇ ಮಾಡ್ಲಿಲ್ಲ ರೀ ಇವತ್ತು ಅಂತ ಹೇಳ್ತಾ ಇದ್ದೆ. ನಂತರ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದಾಯ್ತು. ನಮ್ಮನೆಯವ್ರು ಬಂದಿದ್ದೆ, ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಂತರ ನಾನು ಊಟಕ್ ಬಡಿಸೋದಕ್ಕೆ ಹೋದೆ. ಇವತ್ತು ಚಿಕನ್ ಸಾಂಬಾರ್ ಮಾಡಿದ್ದೆ, ಮತ್ತೆ ಕಬಾಬ್ ಏನು ಕೂಡ ಮಾಡ್ಲಿಲ್ಲ. ಚಿಕನ್ ಸಾಂಬಾರು ಹಾಗೇನೆ ರೈಸ್ ಅಷ್ಟೇನೆ ಇವತ್ತು ಊಟಕ್ಕೆ. ಅಡ್ಗೆ ಮಾಡ್ತಾ ಅಮ್ಮನ್ ಜೊತೆ ಮಾತಾಡ್ತಾ ಏನು ಕೂಡ ವಿಡಿಯೋನೇ ಮಾಡ್ಕೊಳ್ಳಿಲ್ಲ ನಾನಿವತ್ತು. ಸ್ವಲ್ಪ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೆ ಅಷ್ಟೇನೆ. ಅಂದ್ರೆ ನಮ್ಮನೆಯವ್ರು ಬಂದಿದ್ ನಂತರ ಮೊದ್ಲಿಗೆ ನಮ್ಮ ಮನೆಯವರಿಗೆ ಊಟಕ್ ಹಾಕೊಡೋಣ ಅಂತ ಹೇಳ್ಬಿಟ್ಟು ಊಟಕ್ ಹಾಕೋದಕ್ ಬಂದೆ. ನಮ್ಮನೆಯವರು ದೋಸೆ ಕೊಡು ಅಂತ ಹೇಳಿದ್ರು. ಬೆಳಿಗ್ಗೆದು ಒಂದೆರಡು ದೋಸೆ ಹಾಕಿ ಇಟ್ಟಿದ್ದೆ. ನಮ್ಮನೆಯವರಿಗೆ ಚಿಕನ್ ಸಾಂಬಾರ್ ಜೊತೆ ದೋಸೆ, ಇಡ್ಲಿ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗ್ತದೆ. ಹಾಗಾಗಿ ದೋಸೆ ಜೊತೆ ಚಿಕನ್ ಸಾರ್ ಹಾಕೊಟ್ಟೆ. ನಂತರ ಸ್ವಲ್ಪ ರೈಸ್ ಅನ್ನು ಕೂಡ ಊಟ ಮಾಡಿದ್ರು. ಎಲ್ಲರೂ ಕೂಡ ಊಟ ಮುಗಿಸಿ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಅಕ್ಕ ಬಂದ್ರು, ನನ್ ಕೋ ಸಿಸ್ಟರು, ಆಯುಷನ್ ಮಮ್ಮಿ. ಅಕ್ಕ ಸ್ವಲ್ಪ ಹೊತ್ತು ಮಾತಾಡ್ತಾ ಕುಂತಿದ್ರು. ನಮ್ಮನೆಯವ್ರು ಹಾಗೆ ಒಂದು ಫೋಟೋ ತೆಗ್ದಿದ್ರು, ಅದನ್ನು ಕೂಡ ವಿಡಿಯೋನಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಿ. ನನ್ ಮಗ ಇವತ್ತು ತುಂಬಾ ಅಪರೂಪಕ್ಕೆ ಮೊಬೈಲ್ ನೋಡ್ತಾ ಕುತ್ಕೊಂಡಿದ್ದಾನೆ. ನಾನು ಸಂಜೆ ಟೀ ಮಾಡೋದಕ್ಕೆ ಅಂತ ಕಿಚನ್ಗೆ ಬಂದಿದ್ದೆ.
ರಾತ್ರಿ 11:15 ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಮ್ಮಮ್ಮ ಮಲ್ಕೊಂಡಿದ್ದಾರೆ. ಏನು ವಿಡಿಯೋನೇ ಮಾಡಲಿಲ್ಲ ನಾನು ಇವತ್ತಿನ ದಿನ. ಮಾತಾಡ್ಕೊಂಡು ಇವತ್ತಿನ ದಿನ ಕಳ್ದಿದ್ದೀನಿ. ನಾಳೆ ಆದ್ರೂ ಅಮ್ಮನ ಜೊತೆ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆಯ್ತಾ? ನೋಡೋಣ. ಅಗಾರೋ ಅವರ ವ್ಯಾಕ್ಯೂಮ್ ಕ್ಲೀನರ್ ತರಿಸ್ಕೊಂಡಿದ್ದೆ ಅಲ್ವಾ ನಾನು, ಅದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಬಹುದು. ನಿಮ್ಗೆ ಬೇಕಂತಂದ್ರೆ ಖಂಡಿತ ಬೈ ಮಾಡಬಹುದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಬಂದು. ನನಗೆ ಇವತ್ತು ಫುಲ್ ಡೀಪ್ ಕ್ಲೀನಿಂಗ್ ಮಾಡೋದಕ್ಕಾಗ್ಲಿಲ್ಲ. ಇವಾಗ ಹೊಸ ವರ್ಷಕ್ಕೆ ಫುಲ್ ಡೀಪ್ ಕ್ಲೀನಿಂಗ್ ಮಾಡಬೇಕು. ಆವಾಗ ಫುಲ್ ಕ್ಲೀನಿಂಗ್ ಮಾಡೋ ವಿಡಿಯೋ ಹಾಕ್ತೀನಿ. ನನ್ನ ಅಮ್ಮ ಇಲ್ಲೇ ಸೋಫಾ ಮೇಲೆ ಮಲ್ಕೊಂಡಿದ್ದಾರೆ, ಅವ್ರಿಗೆ ನಿದ್ದೆ ಬಂದಿದೆ. ಇನ್ನ ಕೂಡ ನಾನು ಅಮ್ಮಗೆ ಹಾಸಿಗೆ ಹಾಕೊಟ್ಟಿಲ್ಲ. ಮಲ್ಕೊಂಡಿದ್ದಾರೆ ಇಲ್ಲೇನೆ. ಅವರಿಗೆ ಸುಸ್ತಾಗಿದೆ, ಬೆಳಿಗ್ಗೆನೆ ಬಂದಿದ್ರಲ್ವಾ, ಹಾಗಾಗಿ ಅಂದರೆ ರೆಸ್ಟ್ ಮಾಡಲಿಲ್ಲ ಇವತ್ತು. ತುಂಬ ಹೊತ್ತು ಮಾತಾಡ್ತಾ ಇದ್ವಿ, ಹಾಗಾಗಿ ಎಷ್ಟೊಂದು ದಿನಗಳ ಮಾತೆಲ್ಲ ಸ್ಟಾಕ್ ಇತ್ತು. ನಾನು ಕೂಡ ಇತ್ತೀಚೆಗೆ ಅಮ್ಮನ ಮನೆಗೆ ಹೋಗಿರಲಿಲ್ಲ, ಹಾಗಾಗಿ ನಮ್ಮದೇ ಮಾತು <laughs> ಅಲ್ವಾ ರೀ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಎಲೆ ಅಡಿಕೆ ತಿಂದಿದ್ದೆ ಇವತ್ತಿನ ದಿನ, ಹಾಗಾಗಿ ಸ್ವಲ್ಪ ಬಾಯೆಲ್ಲ ಕೆಂಪಗಾಗಿದೆ. <laughs> ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.